Hosadina ಹೊಸ ಜಾಗ. ಇವತ್ತು ಪೋರ್ಟ್ ಬ್ಲೇರಿಂದ shall we go to Havelock? ತುಂಬ ಫೇಮಸ್ ಅಂತ ಎಲ್ಲ ಹೇಳ್ತಾರೆ. Let us go explore that place. So ಅದಕ್ಕೆ ನಾವು ಫೆರಿಲಿ ಹೋಗಬೇಕು. ಓಕೆ, ಬೆಳಗ್ಗೆ ಹೋಗ್ತೀನಿ ಅಂದರೆ 6 ಗಂಟೆ ನೀವು ಏನಾದರೂ ಫೆರಿ ಇಟ್ಕೊಂಡ್ರೆ 1000 ರೂಪಾಯಿ. ಅದು ಬಿಟ್ಟು ನೆಕ್ಸ್ಟ್ ಬೋಟ್ ಇಟ್ಕೊಂಡ್ರೆ ನೀವು 1700, 1600 ರೂಪಾಯಿ ಕಟ್ಟಬೇಕು. ಎಲ್ಲ ಫೆರಿಯಲ್ಲೂ ಸೇಮ್ ರೇಟೇ, ಬಟ್ ಈ ಫೆರಿ ನನಗೆ ಇಷ್ಟ ಆಯಿತು. ಸಿಂಪಲ್ ಕ್ಲೀನಾಗಿದೆ ಆ್ಯಂಡ್ ಬಂದುಬಿಟ್ವಿ, ಆಯಿತಾ. ಏನಕ್ಕೆ ಒಳಗಡೆ ಕೂತ್ಕೊಂಡು ಲಾಕ್ ಮಾಡಿಬಿಡ್ತಾರೆ, ಮೇಲೆ ಹತ್ತಕ್ಕೂ ಬಿಡೋಲ್ಲ, ಏನೂ ಇಲ್ಲ. ಸೊ ಹಾಗಿದ್ದಾಗ ಎಂಥದ್ದು ಕ್ಯಾಪ್ಚರ್ ಮಾಡೋದು ಮಾರಿಯ, ಆಯಿತಾ. 1.5 ಅವರ್ಸಲ್ಲಿ ಎಕ್ಸಾಕ್ಟ್ಲಿ 6 ಅಂದರೆ 6ಗೆ ಹೊರಟ್ಬಿಡ್ತಾರೆ. 7:30ಯಿಂದ 7:30ಗೆ ಬಂದು ರೀಚ್ ಆಗುತ್ತೆ, ಆಯಿತಾ. ಮೌಸಮ್ ಅಂದರೆ ಆಯಿತಾ, ವೆದರ್ ಸರಿಗಿದ್ರೆ ಆನ್ ಟೈಮ್ ಮುಡಿತಾರೆ, ಆಯಿತಾ. ಸೊ ಬಂದುಬಿಟ್ಟಿದ್ದೀರಾ ಹ್ಯಾವ್ಲಾಕ್ಗೆ, ಹೋಗೋಣ ಬನ್ನಿ. ಓಕೆ, ಇಳಿದ ಮೇಲೆ ಇದನ್ನು ಇಟ್ಕೊಂಡು ನಿಮ್ಮ ಲಗೇಜೆಲ್ಲ ಇಟ್ಕೊಂಡು, ನನ್ನ ಕಷ್ಟ ಏನು ಹೇಳ್ತೀರ, ಇರಬರೋ ಲಗೇಜೆಲ್ಲ ತಗೊಂಡು ಎಳ್ಕೊಂಡು ಕ್ಯಾಮ್ರಾ ಬೇರೆ ಇಟ್ಕೊಂಡು, ಅಯ್ಯೋ ಕೇಳಬೇಡಿ ನನ್ನ ಪರಿಸ್ಥಿತಿ, ಆಯಿತಾ. ನೀವು ಗಾಡಿ ಏನಾದರೂ ತೊಗೊಳಂಗಿದ್ರೆ ಅದ್ರದ್ದೊಂದು ವೀಡಿಯೋ ಮಾಡ್ಕೊಂಬಿಡಿ, ಯಾಕಂದರೆ ಡೆಪಾಸಿಟ್ ತಗೊತಾರೆ, ಆಮೇಲೆ ಅದು ಹೊಡೆದಾಕ್ತಾರೆ ಇದು ಹೊಡೆದಾಕ್ತಾರೆ ಅಂತಾರೆ. ಸೊ ಅದಕ್ಕೋಸ್ಕರ ಹಿಂಗೆ ರೆಕಾರ್ಡ್ ಮಾಡ್ಕೊಂಬಿಟ್ರೆ ಅವ್ರೇನು ಹೇಳಿದ್ರು show it. So first ನಾನು ಎಲಿಫೆಂಟಾ ಕೇವ್ಸ್ ಅಂದ್ಬಿಟ್ಟು ಒಂದು ಜಾಗ ಗೊತ್ತಾಯಿತು, ಅಲ್ಲಿ ಟ್ರೆಕ್ಕಿಂಗ್ ಹೋಗೋಣ ಅಂತ. See, we are entering. ಇದು ಟ್ರೆಕ್ಕಿಂಗ್ ನಿಮ್ಗೆ ಹೋಗಕ್ಕೆ ಇಷ್ಟ ಇಲ್ಲ ಅಂದರೆ 45 ಮಿನಿಟ್ಸ್ ಆಗುತ್ತೆ ಆ್ಯಕ್ಚುಲಿ, ಆಯಿತಾ. Because I know I am editing ಅಲ್ಲ, I know what has happened. So ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ಓಕೆ, ಸೊ ಇಲ್ಲಾಂದರೆ ನೀವು ಎಲ್ಲಿ ಇಳ್ಕೊಂಡ್ರೋ ನೀವು ಶಿಪ್ಪಿಂದ ಅಲ್ಲಿ ಇನ್ನೊಂದು ಬೋಟ್ ಬರುತ್ತೆ, 1000 ರೂಪಾಯಿ ಕೊಟ್ಟರೆ ನಿಮಗೆ ಎಳ್ಕೊಂಡು ಬಂದು ಇಲ್ಲಿಗೆ ಬಿಡ್ತಾರೆ. 3-4 ಗಂಟೆ ಟೈಮ್ ಕೊಡ್ತಾರೆ. ಆಮೇಲೆ ಮುಗಿಸ್ಕೊಂಡು ಹತ್ತಿದ್ರೆ ವಾಪಸ್ ಕರ್ಕೊಂಡು ಅಲ್ಲೇ ಬಿಡ್ತಾರೆ. ಆಮೇಲೆ ನೀವು ರೂಮ್ಗೆ ಹೋಗ್ಬೇಕು. ಅಕಸ್ಮಾತ್ ಏನಾದ್ರು ರೂಮು ನೀವು ಅಲ್ಲಿಂದ ಬಿಟ್ಟು 12 ಕಿಲೋಮೀಟ್ರು ರಾಧಾನಗರ್ ಬೀಚಲ್ಲಿ ಮಾಡ್ಕೊಂಡ್ರೆ ಈ ಬರ ಪಜಿತಿ ಎಲ್ಲ ಮಾಡ್ಕೊಂತೀರ. So planning on where to take and all that is very important. ಅದನ್ನು ಹೇಳ್ತೀನಿ ನಾನು ನಿಮಗೆ, ಆಯಿತಾ. ಎಲ್ಲೂ ಹೋಗಬೇಡಿ, because I have experience this, ಆಯಿತಾ. ಎಷ್ಟೊಂದು ಜನ ಅವ್ರ ಲೈಫ್ ಸಿಂಪಲ್ ಮಾಡೋಕ್ಕೋಸ್ಕರ ಟ್ರಾವೆಲ್ ಏಜೆಂಟ್ ಮೇಲೆ ಬಂದರು. ಅವರು 5 ಡೇ ಟ್ರಿಪ್ಗೆ 42,000 ರುಪೀಸ್ ಚಾರ್ಜ್ ಮಾಡಿದ್ದಾರೆ. ಅಂದರೆ something like about, look at this, ಇದ್ರ ಮೇಲೆಲ್ಲ ಹತ್ಕೊಂಡು ಹೋಗೋದು ಎಲ್ಲ. ಯಾಕಂದರೆ I tell you what happened. So 8,000 ರೂಪಾಯಿ ಪರ್ ಡೇ ಅಂದರೆ it is not worth it, ಆಯಿತಾ. Even if you coming in group, that is too costly if you ask me about that. Even include air fare and all, still it is very costly, ಆಯಿತಾ. ನನಗೆ ಅಷ್ಟು ಬೀಳ್ತಾ ಇಲ್ಲ, close to about 2,500-3,000 rupees ಬೀಳ್ತಾ ಇದೆ per day, not 8,000 rupees. So you have to walk. It is a great trek because flora fauna ಅಂತ ಹೇಳ್ತಾರೆ. ನನಗೆ ಇಲ್ಲಿ ಎಲಿಫೆಂಟ್ ಕೇವ್ಸ್ ಇದು ಏನೋ ಬೀಚ್ ಏನಕ್ಕೆ ಹೇಳ್ದಂಗೆ ಗೊತ್ತಿಲ್ಲ, because I believe ಇಲ್ಲಿ ಎಲಿಫೆಂಟ್ಸ್ ಇದೆ ಅಂತಪ್ಪ.
ಇಲ್ಲಿ ಎಲಿಫೆಂಟ್ಸ್ ಇದೆ ಅಂತ. Can you believe it? ಆಯಿತಾ? ಸೊ ಅದಕ್ಕೆ they call this Elephanta Caves. ಇಲ್ಲಿ ಮ್ಯಾಂಗ್ರೂವ್ಸ್ ಇದೆ. It is all man made. Basically 1.5 hectares ಲ್ಯಾಂಡಲ್ಲಿ ಮ್ಯಾಂಗ್ರೂವ್ಸ್ನ plant ಮಾಡಿದ್ದಾರೆ 2022 ಅಲ್ಲಿ ಆ್ಯಂಡ್ ಬೆಳ್ಕೊಂಡಿದೆ. ಕೇಳ್ಕೊಂಡು ಬನ್ನಿ ಇಲ್ಲಿ ಬರಬೇಕಾದ್ರೆ, ಯಾಕಂದ್ರೆ ಏನಾದ್ರು ಹೈ ಟೈಡ್ ಬಂದರೆ ಇಲ್ಲೆಲ್ಲ ನೀರು ಬರುತ್ತೆ, ಇಲ್ಲಿ ನಡೆಯಕ್ಕೆ ಆಗೋದಿಲ್ಲ, 100% ನಡೆಯೋಕ್ಕಾಗೋದಿಲ್ಲ, ನೀರಿಲ್ಲ ಇಲ್ಲಿ. ಆದ್ರೂ ನನ್ನ ಪರಿಸ್ಥಿತಿ ನೋಡಿ, ಯಾಕಂದರೆ we call our self sophisticated person ಅಂತ ಹೇಳ್ತೀವಿ. ಯಾಕಂದರೆ ನಾವು ಮೈಸೂರು, ಬೆಂಗಳೂರು ಅಲ್ಲೆಲ್ಲ ಹುಟ್ಟಿ ಬೆಳೆದು ಎಲ್ಲ ಇದ್ದರೆ ನಮಗೆಲ್ಲ ಕಾಲು ಗಲೀಜು ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಅದು ನನ್ನ ಪ್ರಾಬ್ಲಮ್. ಕಾಣುತ್ತಾ? ಎಲ್ಲಿ ಕಾಲಿಕ್ಕೋದು, ಗಲೀಜಾಗ್ಬಿಟ್ರೆ ಏನು ಮಾಡೋದು, ಅದನ್ನ ಹೆಂಗೆ ತೊಳ್ಕೊಳ್ಳೋದು, ಯಾವ ಟಿಶ್ಯೂ ಪೇಪರಲ್ಲಿ ತೊಳ್ಕೊಳ್ಳೋದು, ಅದನ್ನು ನನ್ನ ಯೋಚನೆಯಲ್ಲಿದ್ದೀನಿ. ಅದೆಲ್ಲ ಏನು ಮಾಡೋದೇ ಬೇಕಾಗಿಲ್ಲ, ಆಯಿತಾ? If you live in rural ಏರಿಯಾಸಲ್ಲಿ ಬಂದರೆ ಆರಾಮಾಗಿ ಓಡಾಡ್ಕೊಂಡು ಇರ್ತೀರ, ಆಯಿತಾ? ಬಟ್ ಇಲ್ಲೆಲ್ಲ ನೀರು ಬಂದ್ಬಿಟ್ರೆ ಹೈ ಟೈಡಲ್ಲಿ ನಡೆಯೋಕ್ಕೆ ತುಂಬ ಕಷ್ಟ. ಯಾಕಂದರೆ ಎಲ್ಲಿ ಏನು ಚುಚ್ಕೊತೀರೋ ನಿಮಗೆ ಗೊತ್ತಿಲ್ಲ. ಓಕೆ, ಸೊ ಇಲ್ಲಿ ಬರ್ತೀನಿ ಅಂದರೆ ನೀವು ಎಲಿಫೆಂಟಾ ಬೀಚ್ ಅಂದ್ಬಿಟ್ಟು ನಿಮಗೆ ವಾಟರ್ ಆ್ಯಕ್ಟಿವಿಟಿ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಬನ್ನಿ. ವಾಟರ್ ಆ್ಯಕ್ಟಿವಿಟಿ ಅಂದರೆ ಸ್ನಾಕ್ಲಿಂಗ್, ಅಂದರೆ ಬಾಯಿಗೆ ಒಂದು ಪೈಪ್ ಹಾಕ್ಕೊಂಡು, ಪೈಪು ನೀರಿನ ಮೇಲಿರುತ್ತೆ, ನಿಮ್ಮ ತಲೆ ಕೆಳಗಿರುತ್ತೆ, ಆಯಿತಾ? ಕೆಳಗೆಲ್ಲ ನೀರಲ್ಲಿ ಏನಿದೆ ಅದು ನೋಡ್ಕೊಂಡು ಹೋಗ್ಬೋದು. ಇಲ್ಲ ನಿಮ್ಗೇನೋ ಸಬ್ಮೆರಿನ್ ಅಂದರೆ ಮಿನಿ ಸಬ್ಮೆರಿನ್ ಅಂತ ಕೆಳಗಡೆ ಏನೇನಿದೆ ಕೊರಲ್ ನೋಡ್ತೀನಿ ಅಂದರೆ, ಇಲ್ಲ ಆಸ್ಟ್ರೋನಾಟ್ ಅಂತ ಥರ ನೀವೊಂದು ಟೋಪಿ ಹಾಕ್ಕೊಂಡು ಒಂದು ಏನು ಸಿ ಬೆಡ್ಡಲ್ಲಿ ಅಂದರೆ ಸಿ ಎಲ್ಲ ಅಲ್ಲಿ ನಡೀತೀನಿ ಅಂದರೆ ಅದೆಲ್ಲ ಮಾಡ್ಬೋದು, ಆಯಿತಾ? ನನ್ನ ಪ್ರಾಬ್ಲಮ್ ಏನಾಯಿತು ಅಂದರೆ, ನಾನು ಬರೋಕ್ಕಿಂತ ಮುಂಚೆ ಏನು ಮಾಡಿದೆ, ಒಂದು ದೋಸೆ ತಿಂದೆ. ಇದು ಯಾವ ಥರ ದೋಸೆ ಅಂದರೆ, ಡ್ರೋನಲ್ಲಿ ಕರ್ಕೊಂಡು ಹೋಗ್ಲಾ, ತೋರಿಸ್ತೀನಿ ಬನ್ನಿ. ಓಕೆ, ಕೇಳಿಸ್ಕೊಳ್ಳಿ, ಫಸ್ಟ್ ಕೇಳಿಸ್ಕೊಳ್ಳಿ. ತಿಂದುಬಿಟ್ಟೆ, ಈ ಥರ ದೋಸೆ ನಾನು ಎಲ್ಲೂ ತಿಂದಿಲ್ಲ, ಟೇಸ್ಟಿ. ಓಕೆ, ಅದು ಬ್ರೇಕ್ಫಾಸ್ಟು ಲಂಚ್ ಆಗುವಷ್ಟು ಕೊಟ್ಟುಬಿಟ್ಟ ಅವನು, ಕೊಟ್ಟುಬಿಟ್ಟ, ತಿಂದುಬಿಟ್ಟೆ. 190 ರೂಪಾಯಿ ಹೇಳ್ದ. ಓಕೆ ಗುರು ಅಂತ. ಬಟ್ ಆವಾಗ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಿಲೀವ್ ಮೀ, ತಿಂದುಬಿಟ್ರೆ ನಡೆಯೋದು is very very difficult. Can you see the water, how clean it is? Clean ಅಂದರೆ ಕ್ಲೀನಪ್ಪ, ಆಯಿತಾ? If you coming for trekking ಇಲ್ಲೆಲ್ಲ ಬರ್ತೀರಾ, ಇಲ್ಲ ಅಂದರೆ ಸ್ಟ್ರೈಟಾಗಿ ನಿಮ್ಮ ಬೋಟ್ ಕರ್ಕೊಂಡೋಗಿ ಆ ಕಡೆ ಬೀಳುತ್ತೆ. ನಮ್ಮ ಈ ಕ್ಯಾಮ್ರಾ ನೋಡ್ತಾ ಅಂದರೆ ನೀವು ರೈಟ್ ಸೈಡಲ್ಲಿ ಬಿಡ್ತಾರೆ. ಪ್ಯಾರಾಸೈಲಿಂಗ್ ಇದೆ, ಎಲ್ಲ ಇದೆ. ನನಗೆ ಹಾರಿಸ್ಬೇಕಾದ್ರೆ ಯೋಚನೆ, ಏನಾದರೂ ಪ್ಯಾರಾಸೈಲಿಂಗಲ್ಲಿ ಏನಾದರೂ ಸಿಕ್ಕಾಕೊಬಿಟ್ರೆ, ನನ್ನ ಚಿನ್ನ ಸಿಕ್ಕಾಕೊಬಿಟ್ರೆ ಏನು ಮಾಡೋದು ನನ್ನ ಯೋಚನೆಯಲ್ಲಿದ್ದೀನಿ. But it is beautiful, I will tell you about it. It is beautiful, but not for swimming ಗಿಮಿಂಗ್ and all this stuff. But ನೀವು ಆ್ಯಕ್ಟಿವಿಟಿ ಬೇಕಂದರೆ ಪ್ಲೀಸ್ do come here. ಇಲ್ಲಾಂದರೆ ಬೇರೆ ಜಾಗಗಳಿದೆ ನಿಮಗೆ ಅಂಡಮಾನಲ್ಲಿ, that I will tell you about. ನೋಡಿಲ್ಲ ಅಂದರೆ ಆಲ್ರೆಡಿ 2-3 ವೀಡಿಯೋ ಹಾಕಿದ್ದೀನಿ ನೋಡಿ. ಇನ್ನು ಮುಂದೆ ಬರೋ ವೀಡಿಯೋಗಳು ತುಂಬ ಚೆನ್ನಾಗಿರೋದು ತೋರಿಸ್ತೀನಿ, ಆಯಿತಾ? Because ಹ್ಯಾವ್ಲಾಕಲ್ಲಿ ಇನ್ನೊಂದಿದೆ, I didn't know that it is so beautiful. ಕಾಣುತ್ತಾ ಎಷ್ಟು ಕ್ಲೀನಾಗಿದೆ ವಾಟರ್?
ಎಷ್ಟು ಕ್ಲೀನ್ ಆಗಿದೆ. You will not feel the waves ಯಾರ್, ವೇವ್ಸೇ ಇಲ್ಲ. ಸ್ಮೂತಾಗಿ ಬಂದು it will crash into the what is a ಬೀಚ್ಗೆ. Look at this, it's beautiful. ಹಿಂಗೆ ನಾನು ಡ್ರೋನ್ ಕಳಿಸ್ಬೇಕಾದ್ರೆ I did notice, ಆಯಿತಾ, ಒಂದು ಬೋಟು ಟಗ್ ಮಾಡ್ತಾಯಿತ್ತು. ಟಗ್ ಅಂದರೆ ಎಳ್ಕೊಂಡು ಹೋಗ್ತಾ ಇತ್ತು. ಏನು, see, can you see that? I thought let me capture that. ಏನಿರ್ಬೋದು if you go into it, ನಂಗೆ ಗೊತ್ತಿಲ್ಲ <laughs> ದಟ್ ಏನು ಮಾಡ್ತಾನಂತ. ಅವನು ಇವಾಗ ಲೆಫ್ಟ್ ಟರ್ನ್ ತಗೊಳ್ತಾನೆ ನೋಡಿ, ನಾನು ಹೇಳ್ದಲ್ಲ ನೋಡಿ ಅಂತ. ನೋಡಿ ಇವಾಗ ಲೆಫ್ಟ್ ಟರ್ನ್ ತಗೊಂಡು ನನ್ನ ನೋಡಿ ಎಂಥ ಏನೋ ಕಲೆ ಡ್ರೋನ್ನ ಓಡಿಸೋದಲ್ಲಿ. ಸಿ, ನಾವು ಅದು ಸುತ್ತಕ್ಕೆ ಸ್ಟಾರ್ಟ್ ಮಾಡುತ್ತೆ, ಅದರಲ್ಲೆಲ್ಲ ಜನಗಳು ಕೂತ್ಕೊಂಡಿದ್ದಾರೆ. ನಾನು ಮೇಲಿಂದ ಅದನ್ನು ಕ್ಯಾಪ್ಚರ್ ಮಾಡ್ತೀನಿ. ನನಗೆ ಇಲ್ಲಿ ಕುಣಿತಾ ಇದ್ದೀನಿ ನಾನು. ಆ್ಯಕ್ಚುಲಿ ನಾನು ಅದರಲ್ಲಿ ಇಲ್ಲ, ನಾನು ಇಲ್ಲೇ ಕುಣಿದೆ. ಅಲ್ಲಿ ಏನು ಕಿರ್ಸ್ತಾವ್ರೋ ದೇವ್ರಿಗೆ ಗೊತ್ತು. ಯಾಕಂದ್ರೆ ತಲೆ ಅಂತೂ ನೆಟ್ಟಿಗಿರಲ್ಲ, ಎಲ್ಲ ಸುತ್ತಾ ಇರ್ತದೆ. See, look at that. ಆಡ್ಬೇಕನ್ಸಲ್ವಾ? ಅನ್ಸುತ್ತೆ. ಹೋಗಿ ಹೋಗಿ ಅಂದರೆ ಸಾರಿ ಬನ್ನಿ, ಯಾಕಂದ್ರೆ ನಾನು ಇಲ್ಲೇ ಇದ್ದೀನಲ್ವಾ. Okay, so look at that. ಅಯ್ಯೋ ಹೆಂಗಿದೆಯಪ್ಪ. ಅವಾಗ ನಾನು ಡ್ರೋನಲ್ಲಿ ಅದು ಕ್ಯಾಪ್ಚರ್ ಮಾಡಿ, ಯಾಕಂದರೆ ನಾನು ವಾಪಸ್ ಕರ್ಕೊಂಬೇಕು, ಯೋಚನೆ ಮಾಡ್ಬೇಕು ಎಲ್ಲಿ ಗುದ್ದುತ್ತೋ ಏನು ಮಾಡುತ್ತೋ ಅಂತ ನನ್ನ ಯೋಚನೆ. But different different angle shot ತಗೊಳ್ಬೇಕಂತ ನಂದು ಎಕ್ಸೈಟ್ಮೆಂಟ್. ಯಾರು ಇಷ್ಟಪಡಲಿ ಬಿಡಲಿ, ನನಗೆ ಖುಷಿ ಆಯಿತಾ, that is most important. ನನಗೆ ಟ್ರೀ ಮಧ್ಯೆ ನುಗ್ಸನ ಅಂತ ಡ್ರೋನ್ನ ನಿಂತ್ಕೊಂಡ್ಬಿಡುತ್ತೆ, ಯಾಕಂದ್ರೆ ಗುದ್ಬಿಡುತ್ತೆ ಅಂತ ಅದೇ ನಿಂತ್ಕೊಂಡ್ಬಿಡುತ್ತೆ. I do everything ಯಾರ್, I do it is for me, I do it. ಬೇರೆಯವ್ರಿಗೆ ಇಷ್ಟ ಆದರೆ ಇಷ್ಟ ಪಟ್ಕೊಳ್ಳಿ, ಕಷ್ಟ ಆದರೆ ಕಷ್ಟ ಪಟ್ಕೊಳ್ಳಿ, I don't. So ಇಲ್ಲಿಂದ ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ರಾಧಾನಗರ್ ಬೀಚ್ ಅಂದ್ಬಿಟ್ಟು. ಕರ್ಕೊಂಡು ಹೋಗ್ಲಾ? ಬನ್ನಿ ರಾಧಾನಗರ್ ಬೀಚ್. ಹಾಂ, very famous blue flag beach ಅಂತ ಹೇಳ್ತಾರೆ. ಅಂದರೆ ಬ್ಲೂ ಫ್ಲಾಗ್ ಬೀಚ್ ನಿಮ್ಮ ಪಡುಬಿದ್ರಿಲಿದೆ ಗೊತ್ತಾ, ನಿಮ್ಮ ಮಂಗಳೂರು ಹತ್ರ ಗೊತ್ತಾ? ಅಂದರೆ it is very clean. ಇಲ್ಲಿ ಮೌಸಮ್ ಏನು ಹೇಳ್ತಾರೆ ಅಂದರೆ, ಇಲ್ಲಿ ಹುಡುಗಿರ್ನ, ಅಂಡಮಾನ್ ಹುಡುಗಿರ್ನ ಮತ್ತು ಮೌಸಮ್ನ ನಂಬಕ್ಕಾಗಲ್ಲ ಅಂತ ಹೇಳ್ತಾರೆ. ಯಾವಾಗ ಏನಾಗುತ್ತೆ ಹೇಳೋಕ್ಕಾಗಲ್ಲ ಅಂತ I heard about it. Okay, but ನನಗೆ ಬ್ಲೂ ಫ್ಲಾಗ್ ಬೀಚ್ ಅಂದರೆ I know there, ಅಲ್ಲೆಲ್ಲ ಹೆಂಗಾದ್ರೂ ಮಾಡಿ ಬಾಟ್ಲು ಕ್ವಾಟ್ರು ಎಲ್ಲ ತಗೊಂಡೋಗ್ತಾರೆ. ಬಟ್ ಇಲ್ಲಿ ನಿಮಗೆ ಎಳ್ನೀರು ಒಳಗೆ ತಗೊಂಬರಕ್ಕೆ ಬಿಡಲ್ಲಪ್ಪ, ತಕೊಂಡೇ ಬರೋಕ್ಕೆ ಬಿಡೋದಿಲ್ಲ. ಯಾಕಂದರೆ they want to maintain it so clean. ಹಬ್ಬಾ ಬಂದಮೇಲೆ ಇಲ್ಲಿ ನೋಡಿದ್ಮೇಲೆ ಎಷ್ಟು ಕ್ಲೀನಾಗಿದೆ ಅಂದರೆ, I saw people ಎಷ್ಟು ಡೀಪಾಗಿ they've gone and playing in the water. It is very good. But ನಾನು ಹೇಳ್ದೆ ಅಲ್ಲ, ಅಲ್ಲೆಲ್ಲ ವಾಕ್ ಮಾಡಿದ್ಮೇಲೆಲ್ಲ ಸುಸ್ತಾಗ್ಬಿಟ್ಟಿದ್ದೆ ನಾನು. ಸುಸ್ತು ಅಂದರೆ you can't imagine, ಅಷ್ಟು ಸುಸ್ತಾಗ್ಬಿಟ್ಟೆ ಆಯಿತಾ. I felt like this not the place to go, I want to go back to Port Blair ಅಂತ ನನ್ನ ಮನಸ್ಸಲ್ಲಿ ಹಂಗೆ ಓಡ್ತಾ ಇತ್ತು. ಇನ್ನೇನಾಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಆ ವಿಡಿಯೋದಲ್ಲಿ ನೀವು ನೋಡ್ತೀರಾ ಎಂಥ ಸುಂದರವಾದ ಬೀಚ್ ಅಂದರೆ ಅಬ್ಬಾ ಬಾ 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 ಅಬ್ಬಬ್ಬಬ್ಬಾ. ಯಾಕಂದರೆ ಆಲ್ರೆಡಿ ಇದು 9 ನಿಮಿಷ 13 ನಿಮಿಷ ಆಗುತ್ತೆ, 13 ಸೆಕೆಂಡ್ ಆಗುತ್ತೆ. ಇನ್ನು ನಿಮಗೆ ಅಲ್ಲಿ ಸಿಗ್ತೀನಿ, ಎಲ್ಲೂ ಹೋಗ್ಬೇಡಿ, ಜಾಯಿನ್ ಮಾಡಿ ನನಗೆ, ಓಕೆನಾ?